ಕಾಂಗ್ರೆಸ್ ಅವರಿಗೆ ಸ್ವಲ್ಪನಾರುವೆ ನಿಯತ್ತಿದ್ರೆ, ಏನಾರು ಮಹಾರಾಜರದ ಒಂದು ಋಣ ಇದ್ರೆ ಅವ್ರು ಫಸ್ಟ್ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಜ್ಞಾಪನಿಸ್ಕೋಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಜ್ಞಾಪಿಸ್ಕೋಬೇಕು. ಅದು ಹೇಳಿದ್ಮೇಲೆ ಮಿಕ್ಕಿದ್ದು ಹೇಳಿ. ನೋಡಿ, ಲಕ್ಷ್ಮಣ್ ಅವ್ರಿಗೆ ಈ ವಕ್ತಾರರು ಪೋಸ್ಟ್ ಕೊಟ್ಟ ಮೇಲಿಂದ ಯಾವ ವಿಚಾರನ ತಿಳ್ಕೊಂಡು ಮಾತಾಡಬೇಕು, ತಿಳಿದೇ ಮಾತಾಡಬೇಕು ಅನ್ನೋದು ಎಲ್ಲೋ ಅವ್ರಿಗೆ ಅರಿವಿಲ್ಲ ಅಂತ ಕಾಣಿಸ್ತದೆ. ಲಕ್ಷ್ಮಣ್ ಅವರು ಯಾಕೆ ನೀವು ಈ ಹೇಳಿಕೆಗಳನ್ನ ಈ ತರ ಕೊಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಟಿಪ್ಪು ಸುಲ್ತಾನ್ ಅವರು ಅಡಿಗಲ್ಲು ಹಾಕಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಆ ಕಲ್ಲು ಎಲ್ಲಿಂದ ಬಂತು? ಅಡಿಗಲ್ಲು ಹಾಕ್ತವ್ರು ಯಾರು? ಈಗ ನೋಡಿ, ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರನ್ನ ಇಂಜಿನಿಯರ್ ಆಗಿ ಮಾಡಿ ಒಂದು ಪ್ಲಾನ್ ಮಾಡಿ ಅದನ್ನ ಕಟ್ಟಿರುವಂತದ್ದು ಇಡೀ ದೇಶಕ್ಕೆ ಗೊತ್ತಿರುವಂತ ವಿಚಾರ. ನೀವು ಅಡಿಗಲ್ಲು ಹಾಕ್ಬೇಕು ಅಂತಂದ್ರೆ ಸುಮ್ನೆ ಯಾವ್ದೋ ಕಲ್ ತಗೊಂಡೋಗಿ ಇಟ್ಬಿಟ್ರೆ ಅದು ಆಗ್ಬಿಡುತ್ತಾ? ಅಣೆಕಟ್ಟಾಗತ್ತಾ? ಅದಕ್ಕೆ ಯಾರು ಇಂಜಿನಿಯರ್ ಯಾರು? ನೀವು ಯಾರು ಕೊಟ್ಟಿದ್ರಿ? ಟಿಪ್ಪು ಸುಲ್ತಾನೇ ಮಾಡಿದ್ರು ಅಂತ ನೀವು ಹೇಳ್ತಾ ಇದ್ರಿ. ನೀವು ಹೇಳಿದ್ಮೇಲೆ ಅಡಿಗಲ್ಲು ಹಾಕದ್ಮೇಲೆ ಅದನ್ನ ಇಂಜಿನಿಯರ್ ಯಾರು, ಅದನ್ನ ಕಟ್ಟಕ್ಕೆ ಪ್ಲಾನ್ ಮಾಡಿದವ್ರು ಯಾರು, ಎಷ್ಟು ವಿಸ್ತೀರ್ಣ ಅದು, ಎಷ್ಟು ಅಗಲ ಕಟ್ಟಬೇಕು, ಎತ್ತರ ಎಷ್ಟಿರ್ಬೇಕು, ಎಲ್ಲವನ್ನು ಕೂಡ ಹೇಳ್ಬೇಕಲ್ಲ. ಯಾವ್ದೋ ಒಂದು ಕಲ್ ತಂದ್ಬಿಟ್ಟು ನೀವು ಇಟ್ಬಿಟ್ಟು ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ದು ಅಂದ್ರೆ ಯಾವ ಅಡಿಗಲ್ಲು ಸ್ವಾಮಿ? ಎಲ್ಲಿಂದ ಬಂತು ಅಡಿಗಲ್ಲು? ಅದನ್ನ ಹೇಳ್ಬೇಕಲ್ವಾ ನೀವು? ವಿವರವಾಗಿ ತಿಳಿಸಿ, ನಾವು ಒಪ್ಕೋತೀವಿ. ನೀವೇನು ಇಲ್ದೇನೆ ಬರೀ ಖಾಲಿ ಬುರುಡೆ ಬಿಟ್ಕೊಂಡು ಓಡಾಡಿದ್ರೆ ಆಗೋದಿಲ್ಲ ಸ್ವಾಮಿ. ನೀವು ಸಂಪೂರ್ಣವಾದ ದಾಖಲಾತಿಗಳನ್ನ ಕೊಡ್ಬೇಕಾಗ್ತದೆ. ನೀವು ಹಲವಾರು ಬುಕ್ಗಳು ಬರ್ದಿದ್ದೀರಿ. ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನು, ಈ ರಾಜ್ಯ ಉತ್ಪತ್ತಿ ಮಾಡಿದ್ದೆ ಟಿಪ್ಪು ಸುಲ್ತಾನ್ ಅಂತ ಹೇಳ್ಬಿಡ್ತೀರಿ ಮುಂದಿನ ದಿನಗಳಲ್ಲಿ. ಅದು ಹಂಗಾಗೋದಿಲ್ಲ. ನೀವೇನಾದ್ರು ಹೇಳ್ಬೇಕಾದಂಥ ಸಂದರ್ಭದಲ್ಲಿ ಸಾಕ್ಷಿ ಸಮೇತ ಕೊಡಬೇಕಾಗತ್ತೆ. ಅಣೆಕಟ್ಟಿಗೆ ಅಡಿಗಲ್ಲು ಹಾಕಿದ ಮೇಲೆ ಅದಕ್ಕೆ ಇಂಜಿನಿಯರ್ನ ಯಾರನ್ನ ನೇಮಿಸಿದ್ರು ಟಿಪ್ಪು ಸುಲ್ತಾನು, ಅದನ್ನ ಮೊದಲು ಹೇಳಿ. ಯಾವ ಎಷ್ಟು ಅನುದಾನ ಅಂದರೆ ಅದಕ್ಕೆ ಎಷ್ಟು ವೆಚ್ಚ ಆಗುತ್ತೆ ಅಂತ ಏನಾರು ಟಿಪ್ಪು ಸುಲ್ತಾನ್ ಹೇಳಿದ್ರಾ? ಎಷ್ಟು ಅಗಲ ಬರ್ತದೆ ಅಣೆಕಟ್ಟು ಅಂತ ಏನಾರು ಹೇಳಿದ್ರಾ? ಎಷ್ಟು ಎತ್ತರ ಬರ್ತದೆ ಅಂತ ಏನಾರು ಹೇಳಿದ್ರಾ? ಅದೆಲ್ಲವನ್ನು ಕೊಡಬೇಕಲ್ಲ. ಸರ್ ಎಂ ವಿಶ್ವೇಶ್ವರಯ್ಯವ್ರವ್ರನ್ನ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕರೆಸಿ ಇದಕ್ಕೆ ವೆಚ್ಚ ಆಗುವುದೆಷ್ಟು, ಎಷ್ಟು ಖರ್ಚಾಗತ್ತೆ, ಇದು ವಿಸ್ತೀರ್ಣ ಎಷ್ಟು, ಎಷ್ಟು ಶೇಖರಣೆ ಆಗುತ್ತೆ ನೀರು, ಪ್ರತಿಯೊಂದನ್ನು ತಿಳ್ಕೊಂಡು ತಾನೇ ಅವ್ರಿಗೆ ಕೊಟ್ಟಿರುವಂಥದ್ದು ಜವಾಬ್ದಾರಿ. ಆ ಥರ ಟಿಪ್ಪು ಸುಲ್ತಾನ್ ಕೊಟ್ಟಿರುವಂಥದ್ದು ದಾಖಲಾತಿ ಸಮೇತ ಕೊಡಿ ಸ್ವಾಮಿ. ಯಾವುದೋ ಕಲ್ಲನ್ನು ಇಟ್ಬಿಟ್ಟು ಓಬಿರಾಯನ ಕಾಲದಲ್ಲಿ ಅದನ್ನೇ ನೀವು ಹೇಳ್ತಾ ಹೋದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ರಾಜಮನೆ ತಂದವರು ಏನು ಮಾಡೇ ಇಲ್ವಾ? ಅವ್ರ ಕೊಡುಗೆನೇ ಇಲ್ವಾ ಇಡೀ ದೇಶಕ್ಕೆ? ಅದನ್ನೆಲ್ಲರೂ ಹೇಳಿದ್ದೀರಾ ನೀವು? ಅದನ್ನೊಂದು ಬಿಟ್ಟು ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಅದನ್ನು ಬಿಟ್ಟರೆ ಆ ಮಹಿಷ ದಸರಾ ಟಿಪ್ಪು ಸುಲ್ತಾನ್ ಇವೆರಡನ್ನ ಇಟ್ಕೊಂಡೇ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀರಲ್ಲ, ನಿಮ್ಗೆ ಸ್ವಲ್ಪನಾರು ಗೌರವ ತರ್ತದ ಈ ಹೇಳಿಕೆ? ಅದಕ್ಕೆ ಫಸ್ಟು ನೀವು ಉತ್ತರವನ್ನು ಕೊಡಬೇಕು. ಮುಂದಿನ ದಿನಗಳೇ ಪ್ರೆಸ್ ಮೀಟ್ ಮಾಡಿ ಟಿಪ್ಪು ಸುಲ್ತಾನ್ ಏನೇನೆಲ್ಲ ಮಾಡಿದ್ದ ಅನ್ನೋದನ್ನ ರಾಜ್ಯದ ಜನತೆಗೆ ತಿಳಿಸಿ, ದಾಖಲಾತಿ ಸಮೇತ ತಿಳಿಸ್ಬೇಕು. ನೀವು ನೂರು ಸುಳ್ಳನ್ನು ಹೇಳಿ ಸತ್ಯ ಮಾಡೋಕ್ಕೆ ಹೊರಡಬೇಡಿ ಅಂತೇಳಿ ನಾನು ನಮ್ಮ ಲಕ್ಷ್ಮಣ್ ಅವ್ರನ್ನ ಕೇಳಕ್ಕೆ ವ್ಯಕ್ತಪಡಿಸ್ತೇನೆ. ನೋಡಿ, ಮಹಾರಾಜರು ಕಟ್ಟಿದಂಥ ಅಣೆಕಟ್ಟುಗಳು ಸಣ್ಣ ಪುಟ್ಟ ಅಣೆಕಟ್ಟುಗಳಿಂದ ಹಿಡಿದು ದೊಡ್ಡ ಮಟ್ಟದ ತನಕನೂ ಇಲ್ಲಿವರೆಗೂ ಒಂದು ನಲವತ್ತು ಅಣೆಕಟ್ಟುಗಳನ್ನ ಕಟ್ಟಿದ್ದಾರೆ.
ಅದನ್ನು ಉಪಯೋಗ ಪಡಿಸ್ಕೊಂಡು ಸಣ್ಣ ಪುಟ್ಟ ಅಣೆಕಟ್ಟೆಗಳನ್ನು ಟಿಪ್ಪು ಸುಲ್ತಾನ್ ಅವ್ರು ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ನಾವು ಅದಕ್ಕೆ ಮಾಡಿದಾರೆಪ್ಪ ಅಂತ ಹೇಳ್ಬೋದು. ಆದರೆ ಕೆ ಆರ್ ಎಸ್ ಡ್ಯಾಮ್ನೇ ಕಟ್ತಾ ಅಂತ ಹೇಳ್ತಾರಲ್ಲ, ಅದು ತಪ್ಪು. ಅದನ್ನು ಹೇಳ್ಬಾರ್ದು. ಕಾಂಗ್ರೆಸ್ ಅವರಿಗೆ ಸ್ವಲ್ಪನಾರುವೆ ನಿಯತ್ತಿದ್ರೆ, ಏನಾದ್ರು ಮಹಾರಾಜರದ್ದು ಒಂದು ಋಣ ಇದ್ದರೆ ಅವ್ರು ಫಸ್ಟು ಹೇಳ್ಬೇಕಾದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಜ್ಞಾಪನಿಸ್ಕೋಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಜ್ಞಾಪಿಸ್ಕೋಬೇಕು. ಅದು ಹೇಳಿದ ಮೇಲೆ ಮಿಕ್ಕಿದ್ದು ಹೇಳಿ ನೀವು. ಅದನ್ನು ಬಿಟ್ಟು ನೀವು ಎಲ್ಲ ಮಾಡಿದ್ದೆ ಟಿಪ್ಪು ಸುಲ್ತಾನ್ ಅಂತಂದರೆ ಮಹಾರಾಜರ ಕೊಡುಗೆ ಏನಿಲ್ವ ಸ್ವಾಮಿ? ದಯವಿಟ್ಟು ತಿಳಿಸಿ. ರಾಜ್ಯ ಸರ್ಕಾರ ಇವತ್ತು ಮೈಸೂರು ಜಿಲ್ಲೆ ಆದಂಥ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿದ್ದಾರೆ, ಕೂಡಲೇ ಅವರು ಇದ್ರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡಬೇಕು. ರಾಜಮನೆತನ ಏನೇನು ಮಾಡಿದೆ ಅದನ್ನೆಲ್ಲ ಹೇಳಿ ನಂತರ ನೀವು ಟಿಪ್ಪು ಸುಲ್ತಾನ್ ಏನೇನು ಮಾಡಿದ್ರೆ ಅದನ್ನ ಹೇಳಿ. ಅದನ್ನು ಬಿಟ್ಟು ಯಾವುದೋ ಓಬಿರಾಯನ ಕಾಲದೇ ಕತೆ ಹೇಳ್ತಾ ಇದ್ರೆ ನೀವು ನೀವು ಮಹಾರಾಜರದ್ದು ಹೇಳ್ಬೇಕಾಗತ್ತೆ. ಅವ್ರ ಕೊಡುಗೆಗಳು ಅಪಾರ ಇದೆ. ಅವರನ್ನು ಹೋಲಿಸಿ ಮಾತಾಡುವಂಥದ್ದು ಸರಿಯಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಲಕ್ಷ್ಮಣ್ ಅವರೇ, ಮುಂದಿನ ದಿನಗಳಲ್ಲಿ ಹೇಳಿಕೆ ಕೊಡಬೇಕಾದ್ರೆ ದಾಖಲಾತಿ ಸಮೇತ ಕೊಡಬೇಕಾಗತ್ತೆ. ಹೇಳ್ಬೇಕಾದ್ರೆ ಎಲ್ಲರ ವಿಚಾರನ ಹೇಳ್ಕೊಂಡು ಮಾತಾಡಬೇಕಾಗತ್ತೆ. ಅದನ್ನು ಬಿಟ್ಟು ಒಂದು ಸಮುದಾಯ ಪರವಾಗಿ ಮಾತಾಡುವಂಥದ್ದು ಸರಿಯಲ್ಲ ಅಂತೇಳಿ ನಾನು ಅವ್ರಿಗೆ ತಿಳಿಸ್ತಾ ಇದ್ದೀನಿ.